ಇವತ್ತು ದುನಿಯಾ ವಿಜಯ ಅವರು ಶ್ರೀಮಠಕ್ಕೆ ಬಂದಿದ್ದಾರೆ ತುಮಕೂರಿನ ವಿಶ್ವವಿದ್ಯಾಲಯದ ಕಾಲೇಜಿನ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಆಗಮಿಸಿ ಭೇಟಿ ಕೊಟ್ಟಿದ್ದಾರೆ ಅವರ ಕಾಳಜಿ ಅತ್ಯಂತ ಹೃದಯಪೂರ್ಣವಾಗಿ ನಾವು ಒಪ್ಕೊಳ್ಬೇಕಾಗಿರುವಂತಹದ್ದು ಇವತ್ತು ಮಕ್ಕಳು ಮಾದಕ ವ್ಯಸನಿಗಳಾಗ್ತಾ ಇದ್ದಾರೆ ಅದರ ದುಷ್ಪರಿಣಾಮವನ್ನು ವರ್ಣಿಸಲಿಕ್ಕೂ ಸಾಧ್ಯವಿಲ್ಲ ಹೊಸ ಹೊಸ ದಂಧೆಗಳು ಶುರುವಾಗ್ತಾಯಿದೆ ಇದಕ್ಕೆ ಮಕ್ಕಳು ಬಲಿಯಾಗ್ತಾ ಇದ್ದಾರೆ ನಮ್ಮ ಮಕ್ಕಳ ಸಂಪತ್ತು ಈ ದೇಶದ ಭವಿಷ್ಯ ಈ ಭವಿಷ್ಯವೇ ಈ ರೀತಿಯಾಗಿ ತೊಂದರೆಗೆ ಒಳಗಾದರೆ ಮುಂದಿನ ಜೀವ ಮುಂದಿನ ದಿವಸಗಳಲ್ಲಿ ಕೆಟ್ಟ ಪರಿಣಾಮವನ್ನು ಅನುಭವಿಸಬೇಕಾಗ್ತದೆ ಆದ್ದರಿಂದ ಇವತ್ತು ಎಲ್ಲರ ಜಾಗೃತಿಯನ್ನು ಉಂಟು ಮಾಡಬೇಕು ಈ ವ್ಯಸನದಿಂದ ಮುಕ್ತರನ್ನಾಗಿ ಮಾಡಬೇಕು ಮಕ್ಕಳನ್ನು ಆರೋಗ್ಯವಂತರನ್ನಾಗಿ ಉಳಿಸಿಕೊಳ್ಬೇಕು ಅವರನ್ನು ಮುಂದಿನ ಸತ್ಪತಿಗಳನ್ನಾಗಿ ರೂಪಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಅವರೊಂದು ಭೀಮಾ ಅನ್ನುವಂತಹ ಸಿನಿಮಾವನ್ನು ತೆಗೆದಿದ್ದಾರೆ ಈ ಸಿನಿಮಾದ ಉದ್ದೇಶವೇ ಈ ಮಾದಕ ವ್ಯಸನದಿಂದ ವಿದ್ಯಾರ್ಥಿಗಳನ್ನು ಯುವಕರನ್ನು ಅದರಿಂದ ದೂರ ಸರಿಸಿ ಅವರನ್ನು ಒಂದು ಆರೋಗ್ಯಪೂರ್ಣವಾದಂತಹ ಉತ್ತಮ ಬದುಕನ್ನು ಮಾಡುವುದಕ್ಕೆ ಬೇಕಾದಂತಹ ಮಾರ್ಗದರ್ಶನ ಮಾಡುವಂತಹ ಆ ರೀತಿಯಲ್ಲಿ ಆ ತತ್ವವನ್ನು ನೀತಿಯನ್ನು ಇಟ್ಕೊಂಡು ಮಾಡಿರುವಂತಹ ಒಂದು ಸಿನಿಮಾ ಇದು ನಿಜಕ್ಕೂ ಕೂಡ ಎಲ್ಲರೂ ಪ್ರೋತ್ಸಾಹಿಸಬೇಕು ಇದು ಸಾಮಾಜಿಕವಾದಂತಹ ರೀತಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು ಇವತ್ತಿನ ದಿವಸಗಳಲ್ಲಿ ಅನೇಕ ವ್ಯಸನಗಳಿಗೆ ತುತ್ತಾಗಿ ಬದುಕನ್ನು ಜೀವನವನ್ನು ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಈ ಮೂಲಕವಾಗಿ ಮಕ್ಕಳಿಂದ ಆದಿಯಾಗಿ ಯುವಕರಲ್ಲಿ ಮತ್ತು ಹಿರಿಯರಲ್ಲಿಯೂ ಕೂಡ ಇವತ್ತೆಲ್ಲರೂ ಜಾಗೃತರಾಗಬೇಕು ಒಂದು ವ್ಯಕ್ತಿಕ ವೈಯಕ್ತಿಕವಾಗಿ ಕೌಟುಂಬಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಕೂಡ ಉತ್ತಮ ಆರೋಗ್ಯ ಜೀವನವನ್ನು ಸಾಗಿಸಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಆ ಹಿನ್ನೆಲೆಯಲ್ಲಿ ಈ ಸಿನಿಮಾದ ಮೂಲಕವಾಗಿ ಒಂದು ಜಾಗೃತಿ ಉಂಟಾಗಲಿ ಮಕ್ಕಳಲ್ಲಿ ಬದಲಾವಣೆ ಆಗಲಿ ಮಕ್ಕಳಲ್ಲಿ ಯಾವುದೇ ವಿಧವಾದಂತಹ ದುಶ್ಚಟಗಳಿಗೆ ದಾಸರಾಗದೇ ಇರುವಂಥ ಮನಸ್ಸು ಉಂಟಾಗಲಿ ಅವರ ಮೇಲೆ ಅತ್ಯಂತ ಅಚ್ಚರಿ ಇದೊಂದು ಪ್ರಭಾವ ಪರಿಣಾಮ ಉಂಟಾಗಲಿ ಅಂತ ಹಾರೈಸ್ತಾ ಇವತ್ತು ಈ ಸಿನಿಮಾ ತೆಗೆದಿರುವಂಥ ದುನಿಯಾ ವಿಜಯ್ರವರಿಗೆ ಶುಭವನ್ನು ಹಾರೈಸಿ ಅವರ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲ ಸೂಚಿಸೋಣ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ ಆಗಸ್ಟ್ ಒಂಬತ್ತಕ್ಕೆ ಬರುವ ಆಗಸ್ಟ್ ಇನ್ನೊಂದು ವಾರ ಈ ನಮ್ಮ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಇದು ಬಿಡುಗಡೆ ಇದೆ ನಾವೆಲ್ಲರೂ ಕೂಡ ಇದನ್ನು ಸ್ವಾಗತಿಸಿ ಈ ಮೂಲಕವಾಗಿ ಒಂದು ಉತ್ತಮವಾದಂತಹ ವಾತಾವರಣ ಸಮಾಜದಲ್ಲಿ ನಾಡಿನಲ್ಲಿ ಉಂಟಾಗಲಿ ಅಂತ ಹಾರೈಸಿತು ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ಲೈಕ್ ಮಾಡಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ಅಪ್ಡೇಟ್ ಕ್ಲಿಕ್ ಆನ್ ದ ಬೆಲ್ ಐಕನ್ ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ